ಆಕಾಶವಾಣಿ ಭದ್ರಾವತಿ.
ಬಂದಿತು ಬಂದಿತು ಚುನಾವಣೆ ಬಂದಿತು, ಬಂದಿತು ಬಂದಿತು ಚುನಾವಣೆ ಬಂದಿತು, ಲೋಕಸಭೆಗೆ ಚುನಾವಣೆ ಬಂದೇ ಬಂದಿತು, ಲೋಕಸಭೆಗೆ ಚುನಾವಣೆ ಬಂದೇ ಬಂದಿತು.
ಲೋಕಸಭಾ ಚುನಾವಣೆಗೆ ಭದ್ರಾವತಿ ನಗರಸಭೆಯ ಸಿದ್ಧತೆಯ ಕುರಿತು ಭದ್ರಾವತಿ ನಗರಸಭೆ ಆಯುಕ್ತರಾದ ಪ್ರಕಾಶ್ ಚನ್ನಪ್ಪನವರ್ ಹಾಗೂ ಕಂದಾಯ ಅಧಿಕಾರಿಗಳಾದಂತಹ ಎಂಎಸ್ ರಾಜ್ಕುಮಾರ್ ಇವರೊಂದಿಗೆ ಸಂವಾದ. ಈ ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಲೋಕಸಭಾ ಚುನಾವಣೆ ಮೇ ತಿಂಗಳ 7ನೇ ತಾರೀಕು ನಡೀತಾ ಇದೆ. ಈ ಒಂದು ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ನಮ್ಮ ಮತದಾರರೆಲ್ಲರೂ ಕೂಡ ಜಾಗೃತರಾಗಬೇಕಾಗಿರೋದು ಬಹಳ ಮುಖ್ಯವಾದಂಥದ್ದು. ಪ್ರತಿಯೊಬ್ಬರು ವೋಟ್ ಮಾಡಬೇಕು, ವೋಟ್ ಮಾಡಬೇಕು ಅಂತ ಹೇಳಿದ್ಬಿಡ್ತೀವಿ. ಆದರೆ ಈ ವೋಟ್ ಮಾಡುವ ಹಿಂದಿನ ಒಂದು ಪರಿಶ್ರಮ ಇರುತ್ತಲ್ಲ, ಅದು ಸರ್ಕಾರ ತೆಗೆದುಕೊಳ್ತಾ ಇರುತ್ತೆ. ಸರ್ಕಾರ ಅದರಲ್ಲೂ ವಿಶೇಷವಾಗಿ ಭದ್ರಾವತಿ ನಗರಸಭೆ ಈ ಒಂದು ಮತದಾರರ ಜಾಗೃತಿಗಾಗಿ ಮತ್ತು ಮತದಾರರ ಅನುಕೂಲತೆಗಾಗಿ ಏನೆಲ್ಲ ಅವಕಾಶವನ್ನು ಕಲ್ಪಿಸಿದೆ ಅಂತ ತಿಳಿಸ್ಕೊಡೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ಭದ್ರಾವತಿ ನಗರಸಭೆಯ ಆಯುಕ್ತರಾದಂತಹ ಪ್ರಕಾಶ್ ಚನ್ನಪ್ಪನವರ್. ಚನ್ನಪ್ಪನವರೇ, ನಮಸ್ಕಾರ.
ನಮಸ್ಕಾರ.
ಹಾಗೂ ನಮ್ಮೊಟ್ಟಿಗಿದ್ದಾರೆ MS Rajkumar, ಕಂದಾಯ ಅಧಿಕಾರಿಗಳು. ರಾಜ್ಕುಮಾರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಈಗ ಇಲೆಕ್ಷನ್ ನೋಡ್ತಾ ನೋಡ್ತಾ ಇದ್ದಾಗಲೇ ಲೋಕಸಭೆಗೆ ಬಂದೇ ಬಿಡ್ತು. ಲೋಕಸಭೆಯ ಚುನಾವಣೆಗೆ ಸರ್ಕಾರದ ತಯಾರಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಗರಸಭೆಯು ಕೂಡ ತಯಾರಿ ಮಾಡ್ಕೊಂಡಿರ್ಬೇಕಲ್ವ ಚನ್ನಪ್ಪನವರೇ?
ಹಾಂ ಸರ್, ಮಾಡ್ಕೊಂಡಿವಿ ಸರ್.
ಹಾಂ, ಹೇಗೆ?
ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು 144 ಮತಗಟ್ಟೆಗಳು ಬರ್ತವೆ. ಅದರಲ್ಲಿ ಈ ಹಿಂದೆ ನಡೆದಂಥ ಚುನಾವಣೆಯಲ್ಲಿ 60%ಕ್ಕಿಂತ ಕಡಿಮೆ ಆದಂಥ ಮತಗಟ್ಟೆಗಳ ಸಂಖ್ಯೆ 35. ಆ 35 ಮತಗಟ್ಟೆಗಳಲ್ಲಿ ನಾವು ಪ್ರತಿದಿನ 5 ಮತಗಟ್ಟೆಗಳಂತೆ ಪ್ರತಿಯೊಂದು ಮತಗಟ್ಟೆ ವ್ಯಾಪ್ತಿಯಲ್ಲಿ ಹೋಗಿಬಿಟ್ಟು ಅಲ್ಲಿ ಜನರಿಗೆಲ್ಲ ಕೂಡಿಸ್ಬಿಟ್ಟು ಅವರಿಗೆ ಪ್ರತಿಯೊಬ್ಬರು ಕಡ್ಡಾಯ ತಾವು ಮತದಾನ ಮಾಡಲೇಬೇಕು. ಮತದಾನ ಒಂದು ಅತ್ಯಂತ ಅಮೂಲ್ಯವಾದ್ದು, ದೇಶಕ್ಕಾಗಿ ನೀವೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ ಅಂತ ಅವರಲ್ಲಿ ಅವೇರ್ನೆಸ್ ಕಾರ್ಯಕ್ರಮವನ್ನು ಪ್ರತಿದಿನ ಮಾಡ್ತಾ ಇದ್ವಿ ನಾವು.
ಮತದಾನ ಮಾಡಬೇಕು, ಕಡ್ಡಾಯವಾಗಿ ಮಾಡಬೇಕು ಅಂತೆಲ್ಲ ಹೇಳ್ಬಿಡ್ತೀರಿ.
ಹೇಳ್ತೀವಿ, ಹೌದು ಹೌದು,
ಹಾಗಿದ್ರೆ ಮತದಾನವನ್ನು ಮಾಡೋದಕ್ಕೆ ವೋಟರ್ ID ಬೇಕು, ವೋಟರ್ ಲಿಸ್ಟ್ನಲ್ಲಿ ಹೆಸರು ನೋಂದಾಯಿಸ್ಕೋಬೇಕು, ಅದನ್ನು ಕೂಡ ಪರಿಶೀಲನೆ ಮಾಡ್ತಿದ್ದೀರಾ?
ಕಡ್ಡ ಹೌದು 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 ಮಾಡ್ತೀವಿ. ಹೌದು ಹೌದು.
ಹಾಂ,
ಈಗಾಗಲೇ ಅವರು ಮತದಾನ ಲಿಸ್ಟಲ್ಲಿ ಹೆಸರಿತ್ತಪ್ಪ ಅಂದರೆ ಅವ್ರು ಮತ್ತೀಗ ಪರಿಶೀಲನೆ ಮಾಡಬೇಕು. ನಮ್ಮಲ್ಲಿ ಪ್ರತಿಯೊಂದು ಬೂತಿಗೆ BLO ಅಂತ ಇರ್ತಾರೆ, ಬೂತ್ ಮಟ್ಟದ ಅಧಿಕಾರಿ. ಅವ್ರ ಹತ್ರ ಹೋಗಿ ತಮ್ಮ ಮತಗಟ್ಟೆ ಯಾವುದು, ಎಲ್ಲಿ ಬರ್ತದೆ, ಅವ್ರನ್ನೇ ನಮ್ಮದು ಸೀರಿಯಲ್ ನಂಬರ್ ಎಷ್ಟಿದೆ, ಅದು ಪ್ರತಿಯೊಂದು ಎಲ್ಲ ಚೆಕ್ ಮಾಡ್ಕೊಂಡು ಇಡಬೇಕು. ಒಂದು ವೇಳೆ ಇಲ್ಲಪ್ಪ ಅಂದರೆ ಮತದಾರರು ಲಿಸ್ಟ್ನ ಹೆಸರಿಲ್ಲಪ್ಪ ಅಂದರೆ ಅವರು ಫಾರ್ಮ್ ನಂಬರ್ 6 ಅನ್ನು ಕೊಟ್ಟು ತಮ್ಮ ಹೆಸರನ್ನು ನೋಂದಾಯಿಕೊಳ್ಬೇಕು.
ಹೆಸರನ್ನು ನೋಂದಾಯಿಸ್ಕೋಬೇಕು ಅಂತ ಅಂದ್ಬಿಟ್ರು ರಾಜ್ಕುಮಾರ್ ಅವರು. ತಾವು ಕಂದಾಯ ಅಧಿಕಾರಿಗಳಾಗಿ ಹೇಳಬೇಕು ನಮ್ಮ ಕೇಳುಗರಿಗೆ, ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಇನ್ನೂ ಅವಕಾಶ ಇದೆಯಾ?
ಇದೆ.
ಹಾಂ
ಈ ಏಪ್ರಿಲ್ ತಿಂಗಳ 9ನೇ ತಾರೀಕಿನವರೆಗೂ ಕೂಡ ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಹಾಂ
ಏನು 18 ವರ್ಷ ತುಂಬಿದಂಥ ಯುವಕ ಯುವತಿಯರು ಇದ್ದಾರೆ, ಅವರೆಲ್ಲರೂ ಕೂಡ ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಸರ್ಕಾರ ಇವತ್ತು ನೀಡಿದೆ.
ಹೆಸರನ್ನು ನೋಂದಾಯಿಸ್ಕೋಬೇಕು ಅಂತ ನೀವು ಹೇಳ್ಬಿಡ್ತೀರಿ, ಎಲ್ಲಿ ಹೋಗಿ ನೋಂದಾಯಿಸ್ಕೋಬೇಕು?
ಆ ಹೆಸರನ್ನು ನೋಂದಾಯಿಸ್ಕೊಳ್ಳೋದಕ್ಕೆ ಅದರದ್ದೇ ಆದಂಥ ಒಂದು ಆ್ಯಪ್ ಇದೆ. ಆ್ಯಪ್ ಮೂಲಕ ಅವರು ನೋಂದಾಯಿಸ್ಕೋಬಹುದು, ವೋಟರ್ಸ್ ಹೆಲ್ಪ್ಲೈನ್ ಆ್ಯಪ್ ಮೂಲಕ. ಮತ್ತು ಹಾಗೆ ನಮ್ಮ ಮತಗಟ್ಟೆ ಅಧಿಕಾರಿಗಳ ಬಳಿನೂ ಕೂಡ ಒಂದು ಅವರದೇ ಆದಂಥ ಒಂದು ಆ್ಯಪ್ ಇರುತ್ತೆ. ಆ ಆ್ಯಪ್ ಮೂಲಕನೂ ಅವರು ನೋಂದಾಯಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಹಾಗೆ ಸ್ಥಳೀಯ ಸೈಬರ್ ಸೆಂಟರ್ಗಳಲ್ಲೂ ಕೂಡ ನಾವು ಹೋಗಿ ನಮ್ಮ ನೋಂದಣಿಯನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಚುನಾವಣಾ ಆಯೋಗ ಕಲ್ಪಿಸ್ಕೊಟ್ಟಿದೆ.
ಅಂದರೆ ಫಿಸಿಕಲ್ ಆಗಿಯೂ ಕೂಡ ಹೋಗಿ ಫಾರ್ಮ್ ನಂಬರ್ 6 ಅನ್ನು ತುಂಬಿಕೊಂಡು ಅವರು ಈಗಲೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೋಬೋದು.
ಇಲ್ಲ ಇಲ್ಲ, ಎಲ್ಲ ಈಗ ಆನ್ಲೈನ್ ವ್ಯವಸ್ಥೆ ಇರೋದ್ರಿಂದ ಯಾವುದೇ ಥರದ ರೈಟಿಂಗು ಅಥವಾ ಫಿಸಿಕಲ್ ಆಗಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಎಲ್ಲ ಆನ್ಲೈನ್ ಮೂಲಕನೇ ತಮ್ಮ ಡಾಕ್ಯುಮೆಂಟ್ಸನ್ನು ಆ್ಯಪ್ ಮೂಲಕ ಸಬ್ಮಿಟ್ ಮಾಡಿ ಒಂದು ನೋಂದಾಯಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಚುನಾವಣಾ ಆಯೋಗ.
ಅಂದರೆ ಅವರಿಗೆ ಈ ಒಂದು ಆ್ಯಪನ್ನು ಉಪಯೋಗಿಸುವಂಥ ಒಂದು ಪರಿಜ್ಞಾನ ಇದ್ದರೆ ಅವರು ಅವರ ಒಂದು ಮೊಬೈಲ್ನಲ್ಲಿನೋ ಅಥವಾ ಅವರ ಕಂಪ್ಯೂಟರ್ನಲ್ಲಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ.
ಸ್ವಂತ ಮೊಬೈಲಲ್ಲೇ ಮಾಡ್ಕೊಳ್ಬೋದು, ಅವಕಾಶ.
ಖಂಡಿತ.
ಸಪೋಸ್ ಅವ್ರಿಗೆ ಬರೋದಿಲ್ಲ ಅಂತಂದರೆ
ನಮ್ಮ BLO ಇದ್ದೇ ಇರ್ತಾರೆ, ಬೂತ್ ಮಟ್ಟ ಅಧಿಕಾರಿ.
BLO ಇದ್ದಾರೆ.
BLO ಅಂತಂದ್ಬಿಟ್ರಿ, BLO ಯಾರು ಚನ್ನಪ್ಪನವರೇ?
ಪ್ರತಿಯೊಂದು ಮತಗಟ್ಟೆಗೆ ಒಬ್ಬ ಅಧಿಕಾರಿ ನೇಮಕ ಮಾಡಿದ್ದೀವಿ. ಅವರು ಅಂಗನವಾಡಿ ಟೀಚರ್ ಇರ್ಬೋದು, ಶಿಕ್ಷಕರಾಗಿರ್ಬೋದು, ಇತರ ಒಟ್ಟು ಒಬ್ಬ ಅಧಿಕಾರಿ, ನಮ್ಮ ಬಿಲ್ ಕಲೆಕ್ಟರ್ ಇರ್ಬೋದು, ಪ್ರತಿಯೊಂದು ಮತಗಟ್ಟೆಗೆ ಒಬ್ಬ ಅಧಿಕಾರಿ ಇದ್ದ ಇರ್ತಾರೆ. ಅವ್ರ ಹತ್ರ ಹೋಗಿ ತಮ್ಮ ಹೆಸರನ್ನು ನೋಂದಾಯಿಕೆ ಮಾಡ್ಕೊಳ್ಬೋದು.
ಅಂದರೆ ನಮ್ಮ ಕೇಳುವರಿಗೆ ಒಂದು ಸುಲಭವಾಗಿ ಅರ್ಥ ಆಗೋ ಥರದಲ್ಲಿ ಹೇಳ್ಬೋಣ. ಅವರಿಗೆ ಮತಗಟ್ಟೆ ಸಂಖ್ಯೆ ಗೊತ್ತು, ಮತಗಟ್ಟೆ ಎಲ್ಲಿ ಬರುತ್ತೆ, ತಾವು ಎಲ್ಲೆಲ್ಲಿ ಮತ ಹಾಕ್ತಿದ್ದೀವಿ ಅನ್ನೋದು ಕೂಡ ಗೊತ್ತು.
ಗೊತ್ತು,
ಅಲ್ಲಿ ಹೋಗಿ ಒಂದು ಸಾರಿ ಕೇಳಿಬಿಟ್ರೆ ಅವರಿಗೆ ಸಂಪೂರ್ಣವಂತ ಮಾಹಿತಿ.
ತಮ್ಮದೆಲ್ಲ ಗೊತ್ತು. ತಮ್ಮದೇ ಅಷ್ಟೇ, ತಮ್ಮ ಪೂರ್ತಿ ಕುಟುಂಬದ ಕೇಳಿದ್ರು ಅವ್ರು ಪೂರ್ತಿ ವಿವರಣೆ ಹೇಳ್ತಾರೆ.
ಹಾಗೆಯೇ ಈ ವೋಟರ್ ಲೀಸ್ಟ್ನಲ್ಲಿ ನನ್ನ ಹೆಸರಿದೆಯಾ ಇಲ್ವ ಅಂತ ತಿಳ್ಕೊಳ್ಳೋದಕ್ಕೂ ಅವಕಾಶ ಇದೆಯಾ?
ಅವಕಾಶ ಇದೆ. ಸರಿ, ಅವರು BLO ಹತ್ರ ಹೋಗಿ ತಿಳ್ಕೊಬೋದು.
ಅಲ್ಲಿ ಹೋಗಿ ತಿಳ್ಕೊ.
ಅಥವಾ ತಮ್ಮ ವೋಟರ್ ಹೆಲ್ಪ್ಲೈನ್ ಚೆಕ್ ಮಾಡಿಬಿಟ್ಟು ತಮ್ಮ ಮತಗಟ್ಟೆ, ತಮ್ಮ ಬೂತ್ ನಂಬರ್ ಸಂಖ್ಯೆ ಹಾಕಿದ್ನಪ್ಪ ಅಂದರೆ, ನಮ್ಮ ಹೆಸರು ಹಾಕಿದಪ್ಪ ಬಂದೇ ಬಿಡ್ತದೆ.
ಹೌದು,
ಚೆಕ್ ಮಾಡಿಬಿಟ್ಟು ಅವ್ರು ನಾನು ಸಿಕ್ಕ ಮನೇಲಿ ಕೂತ್ಕೊಂಡೆ ಎಲ್ಲ ಚೆಕ್ ಮಾಡ್ಬೋದು. ಈಗ
ಯಾಕೆಂತಂದರೆ ಮತದಾರರು ಸಾಮಾನ್ಯವಾಗಿ ಚುನಾವಣೆಯ ಸಂದರ್ಭದಲ್ಲಿ ಹೇಳೋದನ್ನು ಕೇಳ್ತಿರ್ತೀವಿ ಚೆನ್ನಪ್ಪನವರೇ, ನನ್ನ ಹೆಸರು ವೋಟರ್ ಲಿಸ್ಟ್ನಲ್ಲೇ ಇಲ್ಲ, ನಾನು ವೋಟ್ ಹಾಕೋದಕ್ಕೆ ಹೋಗಿ ನಿಂತ್ಕೊಂಡಿದ್ದೀನಿ, ವೋಟ್ ಹಾಕೋದಕ್ಕೆ ಅವಕಾಶನೇ ಕೊಟ್ಟಿಲ್ಲ ಅಂತ ಹೇಳ್ಬಿಡ್ತಾರೆ.
ಇಲ್ಲ, ಹೌದು, ಇದು ಹಲವಾರು ಸರಿ ನನಗೆ ತಿಳಿದು ಬಂದಾಗ ಹಲವಾರು ಸರಿ ನಾನು ಸೆಕ್ಟರ್ ಆಫೀಸರ್ ಇದ್ದಾಗ ನನ್ನ ಎದುರಿಗೆ ಆಗಿದೆಯೋ, ನಮ್ಮ ವೋಟ್ ಹಾಕೋದಂತ ನನ್ನ ಹೆಸರಿಲ್ಲ, ನೀವೆಲ್ಲ ಹೆಸರು ತೆಗೆದಿರ ಅಂದಾಗ, ಅದಕ್ಕಿಂತ ಮೊದಲೇ ನಾವು ಪ್ರಜ್ಞಾವಂತ ಮತರಾಗಿ ಪ್ರತಿಯೊಂದು ನಮ್ಮದು ಹೆಸರು ಎಲ್ಲಿದೆ ಅಂತ ತಿಳ್ಕೊಂಡಿರೋದು ನಮ್ಮ ಹಕ್ಕು, ನಾವು ತಿಳ್ಕೋಬೇಕು ಪ್ರತಿಯೊಬ್ಬರು. ನಾವು ಮತಗಟ್ಟೆ ಪ್ರಾರಂಭ ಆಗಲ್ಲ, ಅದಕ್ಕಿಂತ ಮೊದಲೇ ನಾವು ತಿಳ್ಕೊಂಡಪ್ಪ ಅಂದರೆ ಅದು ಭಾಳ ಒಳ್ಳೆಯದು. ಅದ ನಂತರ ನಮ್ಮ BL ಅವರು ಪ್ರತಿಯೊಂದು ಮನೆಗೆ ವೋಟರ್ ಸ್ಲಿಪ್ ಅಂತ ಕೊಡ್ತಾರೆ. ಆ ಸ್ಲಿಪ್ನಲ್ಲಿ ಅವ್ರ ಸೀರಿಯಲ್ ನಂಬರು, ಮತಗಟ್ಟೆ ಸಂಖ್ಯೆ, ಯಾವ ಮತಗಟ್ಟೆ ವಿಳಾಸ ಎಲ್ಲ ಇರ್ತದೆ, ಅದನ್ನು ತಾವು ಪಡ್ಕೋಬೇಕು ಅಂತ
ಅಂದರೆ ಈಗಲೂ ಕೂಡ ತಾವು ಮತ ಹಾಕೋದು ಹಕ್ಕಾಗಿರೋದ್ರಿಂದ, ಕಡ್ಡಾಯವಾಗಿ ಮತ ಹಾಕಬೇಕಿರೋದ್ರಿಂದ ಒಂದು ಸಾರಿ ವೋಟರ್ ಲಿಸ್ಟ್ನಲ್ಲಿ ಹೆಸರು ಇದೆಯಾ ಇಲ್ವ ಅಂತ ನೋಡ್ಕೊಳ್ಳಿ.
ಪರಿಸ್ಥಿತಿ ನೋಡ್ಕೊಳ್ಳಿ.
ಹೆಸರು ಇಲ್ಲ ಅಂತಂದರೆ BLO ಹೋಗಿ ಕೇಳಲಿ. ನಿಜವಾಗ್ಲೂ ಕೂಡ ಅವ್ರ ಹೆಸರು ಆಗಿಲ್ಲ, ಅವರು ದಾಖಲೆನೇ ಮಾಡ್ಕೊಂಡಿಲ್ಲ ಅಂತಂದರೆ ಇನ್ನೂ ಏಪ್ರಿಲ್ 9ರವರೆಗೆ ಅವರಿಗೆ ಅವಕಾಶ ಇರುತ್ತೆ.
ಅವಕಾಶ ಇದೆ, ಅವಕಾಶ ಇದು
ಆ ಅವಕಾಶವನ್ನು ಉಪಯೋಗ ಮಾಡ್ಕೋಬೇಕು ಅಂತ ಹೇಳ್ತಿದ್ದೀವಿ.
ಮಾಡ್ಕೋಬೋದು ಸರ್. ನಿಜವಾಗ್ಲೂ
ಈಗ ಒಂದು ಮತಗಟ್ಟೆಗೆ ಹೋಗಿ ಅಥವಾ ಒಂದು ಮತದಾರರ ಪಟ್ಟಿಯಲ್ಲಿ ಅಥವಾ ಒಂದು ವೋಟರ್ ID ಕಾರ್ಡನ್ನು ಪಡ್ಕೋಬೇಕು ಅಂತಂದರೆ ಈಗ ಆನ್ಲೈನಲ್ಲಿ ಅಂತ ಅಂದ್ಬಿಟ್ರೆ ರಾಜ್ಕುಮಾರ್ ಅವರೇ, ಏನೇನು ದಾಖಲೆ ಕೊಡಬೇಕಾಗತ್ತೆ ಅವರು?
ಹೌದು, ದಾಖಲೆ ಕೊಡಬೇಕಾಗತ್ತೆ.
ಹಾಂ
ಈಗ ಒಂದು ಅವ್ರದ್ದು ಬೇಸಿಕ್ ಡಾಕ್ಯುಮೆಂಟ್ಸ್ ಏನಂತ ಹೇಳಿದ್ರೆ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಅವ್ರದ್ದು ಪಾನ್ ಕಾರ್ಡ್ ಇರ್ಬೋದು, ಮತ್ತು ರೆಸಿಡೆನ್ಷಿಯಲ್ ಪ್ರೂಫ್ ಕೊಡಬೇಕಾಗುತ್ತೆ, ಮತ್ತು ಫೋಟೋ ಕೊಡಬೇಕಾಗುತ್ತೆ. ಸೊ ಜೊತೆಗೆ ಅವರ ಫ್ಯಾಮಿಲಿದು ವೋಟರ್ಸ್ ಕಾರ್ಡಿನ ಒಂದು ಎಪಿಕ್ ನಂಬರ್ನು ಸಹ ಕೊಡಬೇಕಾಗುತ್ತೆ.
ಹಾಂ,
ಅದೆಲ್ಲದನ್ನು ಸೇರಿಕೊಂಡು ಲಿಂಕ್ ಮಾಡಿ ಈ ಒಂದು ವೋಟರು ಯಾವ ಮತಗಟ್ಟೆಯ ವ್ಯಾಪ್ತಿಗೆ ಬರ್ತಾರೆ, ಇವರ ಅಡ್ರೆಸ್ ಪ್ರೂಫ್ ಎಲ್ಲ ಕೊಡಬೇಕಾಗುತ್ತೆ. ಸೊ ಈ ಎಲ್ಲ ದಾಖಲಾತಿಗಳನ್ನು ಕೊಟ್ಬಿಟ್ಟು ಅವರು ಆ್ಯಪಲ್ಲಿ ನೋಂದಣಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಅದನ್ನು ಪರಿಶೀಲಿಸಿ ಸೊ 7 ಡೇಸಲ್ಲಿ ಅವರಿಗೆ ಒಂದು ಮಾಹಿತಿ ಸಿಗುತ್ತೆ, ಅವರ ಒಂದು ID card generate ಆಗುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಆ ಮಾಹಿತಿನೂ ಕೂಡ ಅವ್ರ ಫೋನ್ ನಂಬರಿಗೆ
ಸೊ ಎಸ್
ಫೋನ್ ಮೆಸೇಜ್ ಬರ್ತದೆ,
ಬಂದ್ಬಿಡುತ್ತೆ. ಹ್ಞೂ ಹ್ಞೂ
ಮೆಸೇಜ್ ಬರುತ್ತೆ. ಸೊ ಆ ನಂತರದಲ್ಲಿ ಅವರು ಅದನ್ನು ಬೈ ಪೋಸ್ಟ್ ಅಥವಾ ಬೈ ಪರ್ಸನ್ ಇನ್ ಪರ್ಸನ್ ಅವ್ರು ಕಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ, ಅಂದರೆ ನಮ್ಮ ಯಾರೊಬ್ಬರು ಕೂಡ ಮತದಾನದಿಂದ ವಂಚಿತರಾಗುವುದು ಬೇಡ.
ಆಗಬಾರ್ದು.
ಎಸ್,
ಪ್ರತಿಯೊಬ್ಬರು ಮತ ಹಾಕಬೇಕು ಅಂತ ಹೇಗೆ ನಾವು ಹೇಳ್ತೀವೋ, ಮತದಾನದಿಂದ ವಂಚಿತರಾಗೋದು ಬೇಡ ಅಂತ ನೀವು ಹೇಳ್ತಿದ್ದೀರಿ.
ನೀವು ಹೇಳ್ತಾ
ಈಗ ಮತದಾನದಿಂದ ವಂಚಿತರಾಗಬಾರ್ದು ಅಂತ ಇಷ್ಟೆಲ್ಲ ಅನುಕೂಲತೆಯನ್ನು ಕಲ್ಪಿಸ್ಕೊಟ್ಟಿದ್ದೀರಿ ಜನಪ್ಪನವರೇ. ಇನ್ನು ನಮ್ಮ ಕೇಳಿದ್ರೆ ಇನ್ನೊಂದನ್ನು ಹೇಳಬೇಕು. ಭಾಳಷ್ಟು ಜನರಿಗೆ ತಾನು ಅಲ್ಲಿ ಬಂಟಿಂಗ್ ಹಾಕ್ತೀನಿ, ಇಲ್ಲಿ ಬಂಟಿಂಗ್ ಹಾಕ್ತೀನಿ, ಇಲ್ಲ ಅಂತಂದರೆ ಒಂದು ದೊಡ್ಡ ಸಭೆ ಸಮಾರಂಭ ಮಾಡ್ತೀನಿ ಅಂತೆಲ್ಲ ಈ ಸಮಯದಲ್ಲಿ ಹೇಳಿದ್ರೆ ಅದಕ್ಕೂ ಏನಾದರೂ ಪರ್ಮಿಷನ್ ತಗೋಬೇಕಾಗತ್ತೆ?
ಹೌದು ಸರ್. ಇದಕ್ಕೆ ಚುನಾವಣಾಧಿಕಾರಿತವಾಗಿ ತಾಲೂಕು ಮಟ್ಟದ ಚುನಾವಣಾಧಿಕಾರಿಯಾಗಿ ಅವರಿಂದ ಪರ್ಮಿಷನ್ ತೊಗೊಂಡು ಎಲ್ಲಿ ಕಾರ್ಯಕ್ರಮ ಇದೆ ಅಲ್ಲಿ ಅವರು ಹಾಕಲಿಕ್ಕೆ ಅವಕಾಶ ಇದೆ.
ಹಾಂ, ಇದು ಪರ್ಮಿಷನನ್ನು ತಗೊಳ್ಳೋದಕ್ಕೆ ಸಂಬಂಧಪಟ್ಟಾಗಾಯಿತು. ಈಗ ಒಂದು ಮದುವೆ ಮಾಡಬೇಕು ಅಂತ ಒಂದು ಪರ್ಮಿಷನ್ ತಗೋಬೇಕಾ?
ಇಲ್ಲ ಸರ್, ಅದಕ್ಕೆ ಸರಳ ರೀತಿಯಿಂದ ಹಾಗೆ ಒಂದು ಮಾಹಿತಿ ಕೊಟ್ಟರೆ ಸಾಕು, ಮದುವೆ ಆಗ್ತಂತ ಪರ್ಮಿಷನ್ ತಗೊಂತ ಅವಶ್ಯ ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಪರ್ಮಿಷನ್ ಬೇಕೇ ಬೇಕು ಬಂದರೆ ಕೊಡ್ತಾರೆ, ಬಟ್ ಅವಶ್ಯ ಇಲ್ಲ, ಮದುವೆ ಸಮಾರಂಭಕ್ಕೆ ಧಾರ್ಮಿಕ ಸಮಾರಂಭಗಳಿಗೆ ಪರವಾನಗಿ ಅವಶ್ಯ ಇಲ್ಲ ಅಂತ ಹೇಳಿದರೆ ಅದು ಮಾಡ್ಕೋಬೋದು.
ಹ್ಞೂ ರಾಜಕೀಯ ಸಮಾರಂಭಗಳಿಗಾದರೆ ಪರ್ಮಿಷನ್ ತಗೋಬೇಕು.
ಮಾತ್ರ ಪರ್ಮಿಷನ್ ತೊಗೊಳ್ಳೇಬೇಕಾಗುತ್ತೆ,
ಅದೇ ರೀತಿಯಲ್ಲಿ ಎಲ್ಲೆಲ್ಲಿ ಬಂಟಿಂಗು ಬ್ಯಾನರ್ ಹಾಕ್ತೀವೋ ಅದಕ್ಕೂ ಪರ್ಮಿಷನ್ ತಗೋಬೇಕು.
ಅದು ಪರ್ಮಿಷನ್ ತೊಗೋಬೇಕು,
ಪರ್ಮಿಷನ್ ಕೊಟ್ಟ ನಂತರನೇ ಅವರು ಅದನ್ನು ಹಾಕುವಂಥ ವ್ಯವಸ್ಥೆಯನ್ನು ಮಾಡಬೇಕು.
ಹಾಕಬೇಕು. ಈ ಕೆಲವೊಬ್ಬರು ಸ್ವಲ್ಪ ಪ್ರತ್ಯೇಕವಾಗಿ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಾವು ಹೊರಗಡೆ ಅಂತ ಹೇಳಿದಪ್ಪ ಅಂದರೆ ಅದಕ್ಕೆ ಮುನ್ಸಿಪಾಲ್ಟಿಯಿಂದ ಬ್ಯಾನರ್ ಹಾಕಲಿಕ್ಕೆ ನಾವು ಪರ್ಮಿಷನ್ ಕೊಡ್ತೇವೆ ಸರ್.
ಈಗ ಮೇ 7 ಹತ್ತಿರ ಬಂದೇ ಬಿಡ್ತು. ಏಪ್ರಿಲ್ 9ರವರೆಗೇನೋ ನೀವು ನೋಂದಣಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ. ಈಗ ಯಾರೋ ಒಬ್ಬನ ಹೆಸರು ಒಂದು ವಾರ್ಡ್ನಲ್ಲಿ ಇರುತ್ತೆ, ಅವನು ಮನೆಯನ್ನು ಚೇಂಜ್ ಮಾಡ್ಕೊಂಡಿರ್ತಾನೆ. ಆಗ ಅವನು ಎಲ್ಲೋ ಓಟ್ ಹಾಕ್ಬೇಕು. ಈಗ
ಈ ಹಂತದಲ್ಲಿ ಏನಪ್ಪ ಅಂದರೆ ಚೇಂಜ್ ಮಾಡಲಿಕ್ಕೆ ಬರುವುದಿಲ್ಲ ಸರ್, ಯಾಕಂದರೆ ಆಲ್ರೆಡಿ ಅದೆಲ್ಲ ಆಗಿದೆ. ಒಂದು ಮತ್ತೆ ಸೇರ್ಪಡೆ ಅವಕಾಶ ಇಲ್ಲ, ಮುಗಿದಿದೆ.
ಡಿಲೀಷನ್ಗೆ ಅವಕಾಶ ಮುಗಿದಿದೆ. ಹಾಂ,
ಒಂದು ಸೇರ್ಪಡೆ ಮಾತ್ರ ಅವಕಾಶ ಇದೆ, ಅದನ್ನ ಮಾತ್ರ ಉಪಯೋಗ ಮಾಡ್ಕೋಬೋದು ಸರ್.
ಸೊ ಈಗ ಇತ್ತೀಚಿನ ದಿನದಲ್ಲಿ ಅವ್ರು ಏನಾದರೂ ಮನೆ ಚೇಂಜ್ ಮಾಡಿದ್ದಿದ್ರೆ ಅವರು ಹಿಂದೆ ಎಲ್ಲಿ ಓಟ್ ಹಾಕ್ತಾ ಇದ್ರೋ ಅಲ್ಲೇ ಬಂದು ಓಟ್ ಹಾಕಬೇಕು.
ಅಲ್ಲೇ ಬಂದು ಹಾಕ್ಬೇಕು, ಓಟ್ ಹಾಕ್ಬೇಕು.
ಹಾಗೆಯೇ ನೀವು ಪೋಸ್ಟಲ್ ಬ್ಯಾಲೆಟನ್ನು ಕೊಟ್ಟಿದ್ದೀರಿ. ಎಮರ್ಜೆನ್ಸಿ ಇರುವಂತಹ ಅಧಿಕಾರಿಗಳಿಗೆ, ಎಸೆನ್ಷಿಯಲ್ ಸರ್ವಿಸ್ನವರಿಗೆ 16 ಒಂದು ಇಲಾಖೆಗಳನ್ನು ಐಡೆಂಟಿಫೈ ಕೂಡ ಮಾಡಿದ್ದೀರಿ.
ಹೌದು, ಮಾಡಿ.
ಅದು ಕೂಡ ಅವರು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದೀರಿ. ಯಾವ ರೀತಿಯಲ್ಲಿ ಅವಕಾಶ ಕೊಟ್ಟಿದ್ದೀರಿ?
ಈಗ ಏನಾಗಿದೆ, ಪೋಸ್ಟಲ್ ಬ್ಯಾಲೆಟ್ ಅನ್ನುವಂಥ ವಿಚಾರದಲ್ಲಿ ಬಂದಾಗ ಯಾರು ಮತಗಟ್ಟೆ ಅಧಿಕಾರಿಗಳಿರ್ತಾರೆ ಅಥವಾ ಚುನಾವಣಾ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ ಅವರಿಗೆ ಒಂದು ಅವಕಾಶ ಇದೆ. ಹಾಗೆಯೇ ನಾವು ಮತಗಟ್ಟೆ ಕೇಂದ್ರಗಳ ವ್ಯಾಪ್ತಿನಲ್ಲಿ 85+ ಆದಂತಹ ಮತದಾರರು ಏನಿದ್ದಾರೆ ಅವ್ರಿಗೂ ಕೂಡ ಒಂದು ಪೋಸ್ಟಲ್ ಬ್ಯಾಲೆಟ್ ಮೂಲಕ ಅವರಿಗೆ 12D form ನಮೂನೆ ಭರ್ತಿ ಮಾಡಿಕೊಂಡು ಅವರಿಂದ ವಿಲ್ಲಿಂಗ್ನೆಸ್ ತಗೊಂಡು ನಾವು ಅವರಿಗೆ ಒಂದು ಪೋಸ್ಟಲ್ ಬ್ಯಾಲೆಟ್ನ ಇಶ್ಯೂ ಮಾಡಿ ವೋಟನ್ನು ಪಡೆಯುವಂಥ ಒಂದು ಅವಕಾಶವನ್ನು ಚುನಾವಣಾ ಆಯೋಗ ಕಲ್ಪಿಸಿಕೊಟ್ಟಿದೆ. ಅದೇ ರೀತಿ PWD voters ಯಾರಿರ್ತಾರೆ ಅವರಿಗೆ ಡಿಸೆಬಿಲಿಟಿ ಪರ್ಸೆಂಟೇಜ್ನ ನೋಡಿಕೊಂಡು ಅವರಿಗೆ ಒಂದು ಪೋಸ್ಟಲ್ ಬ್ಯಾಲೆಟ್ನ ಇಶ್ಯೂ ಮಾಡಿ ಅವರಿಂದ ಮತವನ್ನು ಪಡೆಯುವಂಥ ಒಂದು ನಿಟ್ಟಿನಲ್ಲೂ ಕೂಡ ಇವತ್ತು ನಮ್ಮ ಎಲ್ಲ BLOಗಳು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
40%ಕ್ಕಿಂತ ಹೆಚ್ಚು ಡಿಸೇಬಿಲಿಟಿ ಇರುವಂತಹ ವ್ಯಕ್ತಿಗಳಿಗೆ ಈ ಒಂದು ಅವಕಾಶವನ್ನು
ಹೆಚ್ಚು ಅಂಗವಿಕಲತೆ ಹೊಂದಿದೆ
ಎಕ್ಸಾಕ್ಟ್ಲಿ,
ಕೊಟ್ಟಿದ್ದೀರಿ. ಅವರು ಕೂಡ ಮತದಾನದಿಂದ ವಂಚಿತರಾಗೋದು ಬೇಡ ಅಂತ.
ಬೇಡ.
ಈ ಹಿಂದಿನ ಒಂದು ಚುನಾವಣೆಯಲ್ಲಿ 85 ವರ್ಷಕ್ಕಿಂತ ಮೇಲಾದವರಿಗೆ ಮನೆ ಹತ್ರನೇ ಮತಯಂತ್ರ ಹೋಗ್ತಿತ್ತಲ್ವ?
ಇಂದಿನ ಚುನಾವಣೆಯಲ್ಲಿ 80+ ಇರುವಂತಹ ಮತದಾರರನ್ನ ಮಾತ್ರ ಪರಿಗಣಿಸ್ತಾ ಇದ್ರು.
85.
ಈಗ 85+ ಮತದಾರರನ್ನ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಮೂಲಕ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದನ್ನ
ಇನ್ನು ಇಷ್ಟೆಲ್ಲ ಆದ ನಂತರದಲ್ಲಿ ನಾವು ಪ್ರತಿ ಸಾರಿನೂ ಓಟ್ ಹಾಕಬೇಕು ಓಟ್ ಹಾಕಬೇಕು ಅಂತ ಜನರನ್ನ ಎಚ್ಚರಿಕೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾನೆ ಇರ್ತೀವಿ. ಇದನ್ನು ನಿಮ್ಮ ಭಾಷೆಯಲ್ಲಿ ಹೇಳೋದಿದ್ರೆ ಸ್ವೀಪ್ ಆಕ್ಟಿವಿಟಿ ಅಂತ ಕರಿತೀರಿ. ತಾವು ಯಾವ ರೀತಿಯಲ್ಲಿ ಸ್ವೀಪ್ ಆಕ್ಟಿವಿಟಿ ಮಾಡ್ತಿದ್ದೀರಿ?
ಸೊ ನಾನು ಈಗಾಗಲೇ ಹೇಳಿದಾಗೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ 144 ಬೂತ್ಗಳಲ್ಲಿ 35 ಬೂತ್ಗಳಲ್ಲಿ 60%ಕ್ಕಿಂತ ಮತದಾನ ಕಮ್ಮಿ ಆಗಿದೆ ಅಂತೇಳಿ ನಮಗೆ ರಿಪೋರ್ಟ್ ಇದೆ. ಹಾಗಾಗಿ ನಾವೆಲ್ಲ ಪ್ರತಿಯೊಂದು ದಿನದಲ್ಲಿ ಐದೈದು ವಾರ್ಡ್ ಐದೈದು ಬೂತ್ಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲೇ ನಮ್ಮ ಎಲ್ಲ ಸಿಬ್ಬಂದಿ ನೇಮಕ ಮಾಡಿಕೊಂಡು ಅಲ್ಲಿ ಎಲ್ಲೆಲ್ಲೇ ಜನಗಳ ಗುಂಪು ಗುಂಪಾಗಿ ಸೇರ್ತಾರೆ ಅವರೆಲ್ಲರಿಗೆ ಮತದಾನ ಅಂದರೆ ಮತದಾನದ ಬಗ್ಗೆ ಮಹತ್ವ ಏನು, ಯಾವ ರೀತಿ ಮತದಾನ ಮಾಡಬೇಕು, ಹೆಂಗೆ ಅಂತ ಅವರೆಲ್ಲ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆದರೆ ಅವರಿಗೆ ಅವೇರ್ನೆಸ್ ಮಾಡೋ ಕಾರ್ಯಕ್ರಮ ಮಾಡಿ ಕಡ್ಡಾಯ ಅವತ್ತು ಏನೇ ಇದ್ದರೂ ಕಾರ್ಯಕ್ರಮ ಇದ್ದು ನಾವು ದಯವಿಟ್ಟು ನೀವು ಕೆಲಸ ಎಲ್ಲ ಬಿಡು ಬದಿಗೊತ್ತಿ ಅಲ್ಲೇ ನಿಮ್ಮ ಯಾರೇ ಆಗಲಿ ನಿಮ್ಮ ಬಳಗದವರು ಕುಟುಂಬದವರು ಹೊರಗಿದ್ದಪ್ಪ ಅವ್ರು ಕರೆಸಿಬಿಟ್ಟು ದಯವಿಟ್ಟು ಮತದಾನ ಮಾಡಿ ನಮ್ಮ ದೇಶದ ಇದಕ್ಕೆ ಅಭಿವೃದ್ಧಿ ನೀವೆಲ್ಲ ಸಹಕಾರ ಮಾಡಬೇಕಂತ ಅವರಲ್ಲಿ ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ
ಆಮೇಲೆ ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡೋದಕ್ಕೆ ಇದು ಒಂದು ಒಳ್ಳೆಯ ಅವಕಾಶ.
ಮಾಡೋರಿಂದ.
ನಾವು ಬರೀ ಹಕ್ಕು ಹಕ್ಕು ಅಂತ ಹೇಳ್ತೀವಿ, ನಮ್ಮ ಸಮಸ್ಯೆಯನ್ನು ನಾವು ಯಾರಿಗೆ ಹೇಳಬೇಕು ಯಾರಿಗೆ ಹೇಳಬೇಕು ಅಂತ ಕೇಳ್ತಿರ್ತೀವಿ ಜನಕ್ನವ್ರೆ.
ಹೌದು, ಉತ್ತಮ ವ್ಯಕ್ತಿ ಆಯ್ಕೆ ಮಾಡಿದರೆ ಅವ್ರಿಗೆ ಹೇಳೋಕ್ಕಾಗುತ್ತೆ ಅಂತ ಹೇಳಿ.
ಆದರೆ ಇಲ್ಲಿ ಹೌದು, ನಿಮ್ಮ ಮನೆ
ಹೌದು, ನಾವು ಮತದಾನ ಮಾಡದೇ ಇದ್ದಪ್ಪ ನಮ್ಗೆ ಕೆಲವೊಂದು ಹಕ್ಕೇ ಇರೋದಿಲ್ಲ.
ಹೌದು
ಅದಕ್ಕೆ ಇದು ನಮ್ಮ ಮನೆಗೆ ಪ್ರತಿಯೊಬ್ಬರಿಗೆ ಮನೆಯವ್ರು ಮಾಡಿಕೊಡ್ತಾ ಇದ್ದೀವಿ, ಕಡ್ಡಾಯ ಮತದಾನ ಮಾಡಿ
ಆಮೇಲೆ ಇದು ರಾಷ್ಟ್ರೀಯ ಹಬ್ಬ ಚುನಾವಣೆ ಅನ್ನುವಂಥದ್ದನ್ನು ಮನವರಿಕೆ ಮಾಡ್ತಾ ಇದ್ದೀವಿ.
ಹೌದು, ಮನವರಿಕೆ ಮಾಡ್ತಾ ಇದ್ದೀರಿ. ಹಾಗೆ ಮನೆ ಮನೆಗೆ ಹೋಗಿ ವೋಟ್ ಹಾಕೋದಕ್ಕೆ ಬನ್ನಿ ಅಂತ ಒಂಥರ ಆಮಂತ್ರಣ ಪತ್ರವನ್ನು ಕೂಡ ಕೊಡ್ತಾ ಇದ್ದೀರಿ.
ಅಂತ. ಹೌದು, ಹಾಗೆ ಕೊಡ್ತಾ ಇದ್ದೀವಿ ಸರ್. ಹೌದು,
ಹೌದು ಹೌದು ಹೌದು.
ಹ್ಮ್ ಹ್ಮ್
ಹಬ್ಬದ ವಾತಾವರಣ ಮಾಡ್ತಾ ಇದ್ದೀವಿ ಸರ್. ಈ ಸರ್ ಚುನಾವಣೆ ಒಂದು ಘೋಷಣೆ ಏನಪ್ಪ ಅಂದರೆ ಚುನಾವಣೆ ಪರ್ವ ದೇಶದ ಗರ್ವ ಅಂತ ಆ ಥರ ಒಂದು ಚುನಾವಣೆ ವಾಕ್ಯ ಇದೆ.
ಹೌದು.
ಪ್ರತಿಯೊಬ್ಬರು ಕಡ್ಡಾಯವಾಗಿ ತಮ್ಮ ಹಬ್ಬದ ಸಡಗರತೆಯಿಂದ ಚುನಾವಣೆಯನ್ನು ಮಾಡಬೇಕು, ಎಲ್ಲರೂ ಮತದಾನ ಪಾಲ್ಗೊಳ್ಳಬೇಕು, ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು.
ಪೋಸ್ಟರ್ಸ್ನ ಬಳಸ್ಕೋತೀವಿ, ಸ್ಲೋಗನ್ಸ್ನ ಬಳಸ್ಕೋತೀವಿ, ಬ್ಯಾನರ್ಸ್ ಮೂಲಕ ನಾವು ಒಂದು IC ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತೀವಿ. ಜನರನ್ನ ಜಾಸ್ತಿ ಇನ್ವಾಲ್ವ್ ಮಾಡಿಕೊಂಡು ಈ ರಂಗೋಲಿ ಸ್ಪರ್ಧೆ, ಅನೇಕ ಮಹಿಳೆಯರನ್ನ ತೊಡಗಿಸ್ಕೊಳ್ಳುವಂಥದ್ದಾಗಲಿ ಅಥವಾ ಮತದಾರರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದಾಗಲಿ, ಆ ಮೂಲಕವಾಗಿ ಜನಜಾಗೃತಿ ಉಂಟು ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ನಗರಸಭೆ ಇವತ್ತು ಕೆಲಸ ಮಾಡ್ತಾ ಇದೆ.
ಈ ಬೈಕ್ ಜಾಥಾ ಮಾಡಬೇಕಂತ ಮಾಡಿದ್ವಿ ಸರ್. ಅಲ್ಲಿ ಕ್ಯಾಂಡಲ್ ಜಾಥಾ, ಆಮೇಲೆ ಸ್ಕೂಲ್ ಮತ್ತು ದೊಡ್ಡ ಅಂದರೆ ಹೈಸ್ಕೂಲ್ ಹುಡುಗರು ಅಂತ ಅಲ್ಲಿ ದೊಡ್ಡ ಜನ ಕಳ್ಕೊಂಡು ಜಾಥಾ ಕಾರ್ಯಕ್ರಮ, ಅವೇರ್ನೆಸ್ ಕಾರ್ಯಕ್ರಮ ಮಾಡಬೇಕಂತ ಈಗೆಲ್ಲ ನಾವು ಕಾರ್ಯಕ್ರಮ
ಹಾಂ ಇವೆಲ್ಲವೂ ಕೂಡ ಜಾಗೃತರಾಗಿ ಮಾಡುವುದಕ್ಕಾಯಿತು. ಈ ಎಲ್ಲ ವಿಷಯಗಳನ್ನು ಅರಿತಂತಹ ಜನರಿಗೆ ಬರ ಇರೋದ್ರಿಂದ ಜನಪನವರೇ, ನೀರು ಮತ್ತು ಅವರು ವೋಟ್ ಮಾಡೋದಕ್ಕೆ ಬರುವಂತಹ ಅವಕಾಶಕ್ಕೆ ತಾವೇನಾದರೂ ಸಹಕಾರ ಕೊಡ್ತಾ ಇದ್ದೀರಾ?
ಕೊಡ್ತೀವಿ ಸರ್. ನಾವು ಪ್ರತಿಯೊಂದು ಮತಗಟ್ಟೆಯಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ಅವರು ಕುತ್ಕೊಳ್ಳೋಕೆ ನೆರಳಿನ ವ್ಯವಸ್ಥೆ ಮಾಡ್ತಿದ್ವಿ. ಮತ್ತು ಮಗುವಿಗೆ ಇತ್ತಪ್ಪ ಅಂದರೆ ಮಗುವಿಗೆ ಎತ್ಕೊಳ್ಳೋಕೆ ಸಪ್ರೇಟ್ ಒಂದು
ರ್ಯಾಂಪ್ಸು, ಶಾಡೋ, ನೆರಳು
ಮಾಡಿದ್ವಿ. ಮತ್ತು ಮೂಲಭೂತ ಏನು ಸೌಕರ್ಯ ಇದ್ದೋ ನಾವೆಲ್ಲವೂ ಪುರಸಭೆಯಿಂದ ನಾವು ಒದಗಿಸಿಕೊಡ್ಲಿಕ್ಕೆ ತಯಾರಿದ್ದೀವಿ.
ವೋಟ್ ಹಾಕೋದಕ್ಕೆ ಬರುವವರಿಗೆ ಎಲ್ಲ ರೀತಿಯ ಸೌಕರ್ಯ ಇದೆ. ಅವರಿಗೆ ಬೆಳಗ್ಗೆ 7 ಗಂಟೆಯಿಂದ ಅವಕಾಶವನ್ನು ಕೊಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ.
ಹೌದೌದು.
ಅದಕ್ಕೇನೆ ಅವರು ಮೇ 7 ಅವರ ಕ್ಯಾಲೆಂಡರ್ನಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಲಿ. ಯಾವುದೇ ಕೆಲಸ ಇದ್ರೂ ಕೂಡ ಬದಿಗೊತ್ತಿ ಮತವನ್ನು ಹಾಕಿದ ನಂತರ ಬೇಕಿದ್ರೆ ಕೆಲಸಕ್ಕೆ ಹೋಗಲಿ. ಹಾಗೇನೆ ಪ್ರಕಾಶ್ ಚನ್ನಪ್ಪನವರೇ, ಶಿವಮೊಗ್ಗ ಜಿಲ್ಲೆಯ DC ಅವರು ಕೂಡ ಒಂದು ಸಂದೇಶವನ್ನು ಹೇಳಿದ್ದಾರೆ, ಅದನ್ನು ಕೂಡ ಕೇಳಬೋಣ ಅಲ್ವಾ?
ನಮಸ್ಕಾರ, ನಾನು ಗುರುದತ್ ಹೆಗ್ಡೆ, ಜಿಲ್ಲಾಧಿಕಾರಿ ಶಿವಮೊಗ್ಗ ಮಾತಾಡ್ತಾ ಇದ್ದೀನಿ. ತಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಲೋಕಸಭೆಗೆ ಎಲೆಕ್ಷನ್ ಶಿವಮೊಗ್ಗ ಕ್ಷೇತ್ರದಲ್ಲಿ 7ನೇ ಮೇ ತಾರೀಕಿಗೆ ಅದು ನಿಗದಿಗೊಂಡಿದೆ. ಅಂದಿನ ದಿನದಂದು ಎಲ್ಲರೂ ಸಹಿತ ಉತ್ತಮ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಡ್ಡಾಯವಾಗಿ ಮತದಾನ ಮಾಡಿಕೊಳ್ಳಿಕ್ಕೆ ನಾನು ತಮಗೆ ಕೇಳ್ತಾ ಇದ್ದೀನಿ. ಯಾವುದೇ ದುಡ್ಡು ಅಥವಾ ಮದ್ಯ ಇದರ ಆಮಿಷಗಳಿಗೆ ಒಳಗಾಗದಿದ್ದಂಗೆ ಜಾತಿ ಮತಗಳನ್ನು ಮೀರಿ ನಾವು ಒಳ್ಳೆಯ ಅಭ್ಯರ್ಥಿಯನ್ನು ಒಂದು ಆಯ್ಕೆ ಮಾಡಬೇಕೆಂದೊಂದು ಮನಸ್ಥಿತಿಯಲ್ಲಿ ಮತ ಹಾಕೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಾನು ಮತ ಹಾಕ್ತೀನಿ, ತಾವು ಸಹಿತ ಮತ ಹಾಕಿ ಅಂತ ಹೇಳಿ ನಿಮಗೆ ಎಲ್ಲ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಗುರುದತ್ತ ಹೆಗಡೆಯವರು ತಾವು ಮತ ಹಾಕ್ತೀನಿ, ನೀವು ಮತ ಹಾಕಿ ಅನ್ನುವಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಕೇಳಿದ್ರೆ ನೀವು ಕೂಡ ಮೇ 7ರಂದು ನಡೆಯುವಂಥ ಲೋಕಸಭಾ ಚುನಾವಣೆಗೆ ಈಗಲಿಂದಾನೇ ತಯಾರಿ ಮಾಡಿಕೊಳ್ಳಿ. ಹಬ್ಬದೋಪಾದಿಯಲ್ಲಿ ಚುನಾವಣಾ ಹಬ್ಬವನ್ನು ಮೇ 7ರಂದು ನಾವೆಲ್ಲರ ಒಟ್ಟಾಗಿ ಭಾಗವಹಿಸುವುದರ ಮುಖಾಂತರ ಆಚರಿಸೋಣ ಎನ್ನುವ ಆಶಯದೊಂದಿಗೆ ಭಾಗವಹಿಸಿ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ. ನಮಸ್ತೆ.
ಚುನಾವಣೆ ಬಂತಲ್ಲೇ, ಚುನಾವಣೆ ಬಂತಲ್ಲೇ, ಲೋಕಸಭೆ ಚುನಾವಣೆ ಬಂತಲ್ಲೇ.
ಇದುವರೆಗೆ ಲೋಕಸಭಾ ಚುನಾವಣೆಗೆ ಭದ್ರಾವತಿ ನಗರಸಭೆಯ ಸಿದ್ಧತೆ ಈ ಕುರಿತು ಭದ್ರಾವತಿ ನಗರಸಭೆ ಆಯುಕ್ತರಾದ ಪ್ರಕಾಶ್ ಚನ್ನಪ್ಪನವರ್ ಹಾಗೂ ಕಂದಾಯ ಅಧಿಕಾರಿಗಳಾದಂತಹ MS Rajkumar ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.